ವೈದ್ಯರು ಚೀಟಿ ಬರೆದು ಕೊಡ್ತಾರೆ, ಆದರೆ ಅದು ಬಹುತೇಕರಿಗೆ ಅರ್ಥ ಆಗೋದಿಲ್ಲ. ಕಾರಣ ಇಂಗ್ಲಿಷ್ನಲ್ಲಿ ಇರುತ್ತೆ. ಮೆಡಿಕಲ್ ಶಾಪ್ನವರಿಗೆ ಮಾತ್ರ ಅರ್ಥ ಆಗುತ್ತೆ. ಕೆಲ ವೈದ್ಯರ ಹ್ಯಾಂಡ್ ರೈಟಿಂಗ್ ಕೂಡ ಅಷ್ಟೇ ಡಿಫರೆಂಟ್ ಆಗಿರುತ್ತೆ. ಅಷ್ಟು ಸುಲಭಕ್ಕೆ ಎಲ್ಲರೂ ಓದೋದಕ್ಕೆ ಬರೋದಿಲ್ಲ. ಆದರೆ ಇಲ್ಲೊಬ್ಬ ವೈದ್ಯರು ಇಡೀ ಕರ್ನಾಟಕಕ್ಕೆ ಮಾದರಿಯಾಗಿದ್ದಾರೆ. ಹೌದು, ಅದು ಕೂಡ ಕನ್ನಡದಲ್ಲಿಯೇ ಡಾಕ್ಟರ್ ಚೀಟಿ ಬರೆದುಕೊಟ್ಟಿದ್ದಾರೆ. ಹೊಳೆ ನರಸೀಪುರದ ಸರ್ಕಾರಿ ವೈದ್ಯರು ಈ ಮಹತ್ವದ ಕೆಲಸವನ್ನ ಮಾಡಿದ್ದಾರೆ. ಆ ವೈದ್ಯರ ಹೆಸರು ದಿನೇಶ್ ಕುಮಾರ್. ಅಪ್ಪಟ ಕನ್ನಡದಲ್ಲಿಯೇ ಚೀಟಿ ಬರೆದುಕೊಡುವ ಮೂಲಕ ಕನ್ನಡದ ಕೀರ್ತಿ ಪತಾಕೆಯನ್ನ ಅವರು ಹಾರಿಸಿದ್ದಾರೆ. ಇನ್ನು ಕನ್ನಡದಲ್ಲಿಯೇ ವೈದ್ಯರ ಚೀಟಿ ಬರೆದುಕೊಡುವುದರ ಕುರಿತು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಸಹ ಪ್ರತಿಕ್ರಿಯೆ ನೀಡಿದ್ದಾರೆ. ಕನ್ನಡ ಭಾಷೆಯಲ್ಲಿಯೇ ಔಷಧಿ ಬರೆದುಕೊಡುವುದನ್ನು ಕಡ್ಡಾಯಗೊಳಿಸಲು ಕೆಲ ಸಾಧಕ ಬಾಧಕಗಳು ಇವೆ ಅಂತ ಅವರು ಹೇಳಿದ್ದಾರೆ. ಹಾಗಾಗಿ ಮುಂಬರುವ ದಿನಗಳಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಕನ್ನಡ ಚೀಟಿ ಬರೆದುಕೊಡೋದು ಕಡ್ಡಾಯವಾದರೂ ಅಚ್ಚರಿಯಿಲ್ಲ.